ಸರ್ಕಾರಿ ಶಾಲೆಗಳ ಅಭಿವೃದ್ಧಿಯೇ ನನ್ನ ಗುರಿ. ಸಮಾಜ ಸೇವಕ ಹಾಗೂ ಉದ್ಯಮಿ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ. ಚೀಮಂಗಲ ಗ್ರಾಮದ ಉನ್ನತೀಕರಿಸಿದ ಮಾದರಿ ಪ್ರಾಥಮಿಕ ಶಾಲೆ, ಇಂಗ್ಲಿಷ್ ಮತ್ತು ಕನ್ನಡ ಶಾಲೆಗೆ ಭೇಟಿ ನೀಡಿ ಎಲ್ಲ ಶಾಲೆಯ ಕೊಠಡಿಗಳನ್ನು ಹಾಗೂ ಗಣಕಯಂತ್ರದ ಕೊಠಡಿಯನ್ನು ವೀಕ್ಷಿಸಿ ಶಿಡ್ಲಘಟ್ಟ ತಾಲೂಕಿನ ಸರ್ಕಾರಿ ಶಾಲೆಯನ್ನು ಉಳಿಸೋದೇ ನನ್ನ ಗುರಿಯಾಗಿದೆ. ನಾನು ಶಿಡ್ಲಘಟ್ಟ ತಾಲೂಕಿನ ಎಲ್ಲ ಸರ್ಕಾರಿ ಶಾಲೆಗಳಿಗೂ ಭೇಟಿ ನೀಡಿ ಅಲ್ಲಿಯ ಅಲ್ಲಿನ ಸ್ಥಿತಿಯನ್ನು ವೀಕ್ಷಿಸಿ ಅಲ್ಲಿನ ಸ್ಥಿತಿಯನ್ನು ವೀಕ್ಷಿಸಿ ಅಲ್ಲಿಗೆ ನನ್ನ ಕಡೆಯಿಂದ ಯಾವ ರೀತಿ ಸಹಾಯ ಆಗ್ತದೋ ಆ ಸಹಾಯ ಮಾಡ್ತೇನೆ ಅಂದರು. ನಾನು ಬರೀ ನೋಡ್ಕೊಂಡು ಹೋಗೋದಿಲ್ಲ, ನುಡಿದಂತೆ ನಡೆದುಕೊಳ್ತೇನೆ. ಕೆಲವೊಬ್ರು ಬರೀ ಬಾಯಿ ಮಾತಿಗೆ ಹೇಳ್ತಾರಷ್ಟೇ, ನಾನು ಯಾವುದೇ ಕಾರಣಕ್ಕೂ ಆ ರೀತಿ ಮಾಡೋದಿಲ್ಲ ಅಂದರು. ಈ ಸಂದರ್ಭದಲ್ಲಿ ಸಮಾಜ ಸೇವಕರಾದ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿಯವರ ಪತ್ನಿ ಮಂಜುಳಾ, ಶಿಕ್ಷಕರಾದ ಮುನಿರಾಜು, ಹರಿಕೆರೆ ಮುನಿರಾಜು, ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಬರುತ್ತೆ.
ಹೈಸ್ಕೂಲ್ಗೆ ಹೋದ್ಮೇಲೆ ಇಂಪ್ರೂವ್ ಆಗುತ್ತೆ.
ಹಾಂ,
ಹಾಂ, హై స్కూల్ సార్ జిల్లాలోనే మాది ఫస్ట్ లేక సెకండ్ అనే ఉంటుంది.
ಬೇಸಿಕ್ ಎಲ್ಲಿ ಕಲ್ತ್ಕೊಂತಾರೆ, ಹೈಸ್ಕೂಲಲ್ಲೇ ಇಂಪ್ರೂವ್ ಆಗ್ತಾರೆ.
చాలా ఎఫర్ట్ వేస్తారు హెడ్ మాస్టర్లు. ఎప్పుడు గవర్నమెంట్ స్కూల్ పోయితే మాది టాప్ ఉంటుంది చీమమంగళ.
ಕ್ಯಾಮ್ರಾ ಬೇರೆ ಹಾಕ್ಸಿ.
ಇರ್ಬೇಕು ಸರ್ ಈಗ.
ಅಲ್ಲಿ ಹದಿನಾಲ್ಕು ಕಂಪ್ಯೂಟರ್ ಸ್ಟ್ರೆಂತ್ ಈಗ ಹದಿನಾಲ್ಕು ಕಂಪ್ಯೂಟರ್ ಸಾಕು.
ಹಾಂ ಹಾಂ ಹಾಂ
ಇವರೇ ಬಿಲ್ಡಿಂಗ್.
మేడం రండి మేడం.
ಬ್ಯಾಕಪ್ ಏನು ಇದ್ದಂಗಿಲ್ವಲ್ಲ ನಿಮಗೆ?
ಎಷ್ಟು ಅದೇ ಕೇಳ್ತಾ ಇದ್ದು ನೋಡ್ರಿ.
ಹಾಂ.
ಅಲ್ಲಿ ಯು ಪಿ ಎಸ್ ಇತ್ತು, ಬ್ಯಾಟ್ರಿ ಸಮೇತ ಇಲ್ಲ.
ಸರ್, ನಮ್ಮ ಹೆಸರು ನರಸಿಂಹಮೂರ್ತಿ ಅಂತ. ನಮ್ಮದು ಇದೇ ಶಿಡ್ಲಘಟ್ಟ ತಾಲೂಕು, ಬೀರಪ್ಪನಹಳ್ಳಿ, ಕೊತ್ತನೂರು ಗ್ರಾಮ ಪಂಚಾಯತ್. ಹೌದು. ಹಾಂ, ನಾವು ಈಗ ಇರೋದು ಅಂದರೆ ನಮ್ಮದು ಎಲ್ಲ ಕಡೆ ಆಫೀಸಸ್ ಇದೆ. ನಾವು we are running business. Sir, ನಮ್ಮದೇ ಓನ್.
ಇದು ನಿಮಗೆ ಇದು ಈಗ ಅದು ಸರ್ ಟೀಚರು ಇಲ್ಲ ಸರ್, ನಮಗೆ ಕಂಪ್ಯೂಟರ್ ಟೀಚರು ಇಲ್ಲ.
ಹ್ಞೂ
ಈಗ ನಮ್ಮಲ್ಲೇ ಯಾರಾದರೂ ಕಂಪ್ಯೂಟರ್ ಇದ್ದಾಗ ಅದನ್ನು ಬೇಸಿಕ್ಸ್ ಅಷ್ಟೇ.
ಸರ್, ಈಗ ಟೀಚರ್ಸ್ ಎಲ್ಲ ಅಲ್ಲ, ಈಗ ಟೀಚರ್ಸ್ ಎಲ್ಲ ಬೇಕಾಗಿಲ್ಲ. ಬೆಂಗಳೂರಿಂದ ಕೂತ್ಕೊಂಡು ಅಲ್ಲೇ ನಿಮಗೆ ವಿಡಿಯೋ ಕಾನ್ಫರೆನ್ಸ್ ಥ್ರೂ ಮಕ್ಕಳಿಗೆ ಹೇಳ್ಕೊಡುವಂಥ ಟೆಕ್ನಾಲಜಿ ಇದೆ, ಟೆಕ್ನಾಲಜಿ ಇದೆ.
ಹಾಂ, ಹೌದು ಸರ್.
ಈಗ ವೆಬ್ ಕ್ಯಾಮ್ ಅಂತ ಒಂದು ಕ್ಯಾಮ್ರಾ, ಅಂದರೆ V C, video conference video conference ನೀವು ಇಲ್ಲೇ ಕೂತ್ಕೊಂಡು ಅವರಲ್ಲೇ ಕೂತ್ಕೊಂಡು ಮಕ್ಕಳಿಗೆ ಹೇಳ್ಕೊಡ್ತಾ ಇರ್ತಾರೆ.
Video conference.
ಈಗೇನು ಬರಬೇಕಾಗಿಲ್ಲ.
ಹಾಂ
ಆ ಥರ ಅಷ್ಟೊಂದು ಟೆಕ್ನಾಲಜಿ ಎಲ್ಲ ಇರಬೇಕಾದ್ರೆ ಅದನ್ನು ಸ್ವಲ್ಪ ನೀವು ಉಪಯೋಗಿಸ್ಕೋಬೇಕು.
ಹಾಂ, ಓಕೆ ಸರ್.
ನೀವು ಉಪಯೋಗಿಸ್ಕೊಂಡ್ರೆ It is in ಈಗ ವಿಡಿಯೋ ಕಾನ್ಫರೆನ್ಸು. ಈಗ ಸರ್ ಅಮೇರಿಕಾದಲ್ಲಿರೋರು ಈಗ ಈಸಿಯಾಗಿ ಆಕ್ಸೆಸ್ ಮಾಡ್ಬೋದು.
ಹಾಂ.
ಅಷ್ಟೊಂದು ಟೆಕ್ನಾಲಜಿ ಬೆಳವಣಿಗೆ ಆಗಿರ್ಬೇಕಾದ್ರೆ ಅದನ್ನೆಲ್ಲ ಅಳವಡಿಸ್ಕೋಬೋದು. ಈಗ ಒಂದು ಸರ್ವೆ ಮಾಡಿದ್ದೀವಿ, ಈಗ ಏನೇನು ಇಂಪ್ಲಿಮೆಂಟ್ ಮಾಡಬೇಕು ಅಂತ. ಈಗ ನೆಕ್ಸ್ಟ್ ನಿಮಗೆ I think June ಜುಲೈಗೆ ನಿಮ್ಗೆ ಸ್ಟಾರ್ಟ್ ಆಗುತ್ತೆ, ಜೂನಿಗೆ ಸ್ಟಾರ್ಟ್ ಆಗುತ್ತೆ ಅಷ್ಟರೊಳಗಡೆ ನಾವೆಲ್ಲ ಒಂಚೂರು ಡಿಸ್ಕಷನ್ ಎಲ್ಲ ಮಾಡಿ ಏನೇನು ಗೌರ್ಮೆಂಟ್ ಸ್ಕೂಲ್ಸ್ಗೆ ಯಾವ್ಯಾವುದು ಹಿಂದುಳಿದ ಸ್ಕೂಲ್ಸ್ಗೆ ಏನೇನು ಮಾಡಬೇಕು ಅನ್ನೋದು ಯೋಚನೆ ಮಾಡಿ we are maximum try ಮಾಡ್ತೀವಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ.
ಜೂನ್ ಜೂನ್ ಸ್ಟಾರ್ಟ್ ಆಗುತ್ತೆ. ನಮಗೆ ಮೈನು ಅದು ಒಂದು ಸರ್, ವೆಹಿಕಲ್ದೊಂದು ಇದು ಮಾಡ್ಕೊಳ್ಳಿ ಮಕ್ಕಳಿಗೆ ಹೌದು.
ಅದೇ ನಿಮ್ಮ ರಿಕ್ವೆಸ್ಟ್ ಕೊಟ್ಟಿದ್ದೀರಾ, we will discuss.
ಹೌದು technical.
ಅಂದರೆ ನಾವೆಲ್ಲ ಆಲೋಚನೆ ಮಾಡಿ ಈಗ ನಮ್ಮದು ಟೀಮ್ ಮೆಂಬರ್ಸ್ ಎಲ್ಲ ಇದೆ, ನಮ್ಮ ಕಂಪ್ನಿ ಜೊತೆನೂ ಡಿಸ್ಕಷನ್ ಮಾಡಿ ಯಾವ ರೀತಿ ನಿಮಗೆ ಸಹಾಯ ಮಾಡ್ಬೋದು ಅಂತ ನೋಡಿ ಕಾಲ್ ತೊಗೊಳ್ತೀವಿ.
ಹೌದು.
ಅದಕ್ಕೆ ನಾವು ಪರ್ಸನಲಾಗಿ ವಿಸಿಟ್ ಮಾಡ್ತಾ ಇರೋದು. ಈ ಗೌರ್ಮೆಂಟ್ ಸ್ಕೂಲ್ಸ್ದೇ ನಮ್ಮದು ಟ ಇದು ಇದು ಯಾಕೆಂದರೆ ಈಗ ಪ್ರೈವೇಟ್ ಸ್ಕೂಲಲ್ಲಿ ಎಲ್ಲ ಎಲ್ಲ ಫೆಸಿಲಿಟಿ ಇರುತ್ತೆ.
ಹೌದು. ಹೌದು ಹೌದು ಹೌದು.
ಈ ಗೌರ್ಮೆಂಟ್ ಸ್ಕೂಲಲ್ಲಿ ಆ ಫೆಸಿಲಿಟಿ ಇರೋದಿಲ್ಲ. ಆ ಫೆಸಿಲಿಟಿಗೆ ನಾವು ಕನ್ವರ್ಟ್ ಮಾಡಬೇಕು ಅಂತ ಹೇಳಿದ್ರೆ we want ಬೂಸ್ಟ್, ನಾವೇನಾದರೂ ಬೂಸ್ಟ್ ಮಾಡಬೇಕು. ಆ ಬೂಸ್ಟ್ ಮಾಡೋ ಉದ್ದೇಶಕ್ಕೋಸ್ಕರನೇ ನಾವು ಸ್ಟಾರ್ಟ್ ಮಾಡಿದ್ವಿ ವಿಸಿಟ್ ಮಾಡಲಿಕ್ಕೆ.
ಯಾಕಂದರೆ ಇಲ್ಲಿ ಲೋಕಲಲ್ಲಿ ಯಾರೂ ಅಷ್ಟೊಂದು ನಮಗೆ ಎನ್ಕರೇಜ್ ಕೊಡೋಂಥವ್ರು ಮತ್ತು ಇನ್ನೂ ಇದು ಮಾಡೋಂಥ ಪುಷಪ್ ಮಾಡೋಂಥವ್ರು ಯಾರೂ ಇಲ್ಲ. ಅದಕ್ಕೆ ನಿಮ್ಮಂಥ ದಾನಿಗಳು ಯಾರಾದರೂ ನಮಗೆ
ಆ ಭಗವಂತ ನಮ್ಮ ಅಲ್ಲಲ್ಲ ಸರ್, ಆ ಭಗವಂತ ಈಗ ನಮ್ಮನ್ನು ಕಳಿಸಿದ್ದಾರೆ.
ಅಲ್ಲ.
ನಮ್ಮ ಕೈಯಲ್ಲಿ ಯಥಾಶಕ್ತಿ, ನಮ್ಮ ಕೈಯಲ್ಲಿ ಭಗವಂತ ಏನು ಶಕ್ತಿ ಕೊಡ್ತಾರೋ ಅದನ್ನು ನಾವು ಮಾಡ್ತೀವಿ.
ಗೌಡ್ರ ವೇದಿಕೆಯಲ್ಲಿದ್ದರೇನು?
ಅದೆಲ್ಲ ಬರ್ತಕ್ಕಂಥದ್ದು ಪೂರ್ತಿ ಎಲ್ಲ ಹಳ್ಳಿ ಮಕ್ಕಳು, ಬಡ ಮಕ್ಕಳೇ ಇದ್ದಾರೆ ಸರ್. ಎಲ್ಲ ಕಾನ್ವೆಂಟ್ಗೆ ಹೋಗ್ತಾರೆ. ದುಡ್ಡು ಕಾಸಿನಲ್ಲಿ ಚೆನ್ನಾಗಿ.
ಎಲ್ಲ ಹಿಂದುಳಿದ ಸ್ಕೂಲುಗಳಿಗೆ ವಿಸಿಟ್ ಮಾಡಿ ಅಲ್ಲಿ ಕುಂದುಕೊರತೆಗಳು ಏನಿದೆ ಅಲ್ಲಿ ಕುಂದುಕೊರತೆಗಳು ಏನಿದೆ ಅದನ್ನೆಲ್ಲ ತಗೊಂಡು ನಮ್ಮ ಕೈಯಲ್ಲಿ ಆ ಭಗವಂತ ನಮ್ಗೆ ಎಷ್ಟು ಶಕ್ತಿ ಕೊಡ್ತಾನೋ ಅಷ್ಟನ್ನು ನಾವು ಸಹಾಯ ಮಾಡಲಿಕ್ಕೆ ಸಿದ್ಧರಾಗಿ.
ಬಾಬಣ್ಣ ಬಾಬಣ್ಣ ಬರೋರು.
ಗೌರ್ಮೆಂಟ್ ಸ್ಕೂಲ್ಸ್ನು ಸ್ವಲ್ಪ ಇಂಪ್ಲಿಮೆಂಟ್ ಮಾಡಬೇಕು, ಪ್ಲಸ್ ಅವರು ಏನು ಕುಂದುಕೊರತೆಗಳಿದೆ ಅದನ್ನೆಲ್ಲ ನಾವು ಫೀಡ್ಬ್ಯಾಕ್ ತಗೊಂಡು ಅದನ್ನೆಲ್ಲ ಏನು ನಮ್ಮ ಯಥಾಶಕ್ತಿ ಏನಾಗುತ್ತೆ ಅದನ್ನೆಲ್ಲ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ನಾನೆಲ್ಲ ಗೌರ್ಮೆಂಟ್ ಸ್ಕೂಲ್ಸು ಎಲ್ಲ ಹಿಂದುಳಿದ ಸ್ಕೂಲ್ಸ್ಗಳಿಗೆ ವಿಸಿಟ್ ಮಾಡ್ತಾಯಿದ್ದೀನಿ.
ಸರ್, ಈ ಶಾಲೆಯಲ್ಲಿ ನಿಮ್ಗೇನು ಕುಂದುಕೊರತೆ ಕಾಣಿಸ್ತು ಸರ್ ಈಗ?
ತುಂಬಾ ಕುಂದುಕೊರತೆಗಳು ಕಾಣಿಸಿದೆ. ಅದರಲ್ಲಿ ಏನೇನು ಇಂಪ್ಲಿಮೆಂಟ್ ಮಾಡೋಕ್ಕಾಗುತ್ತೆ ನಾನು ಶಾರ್ಟ್ಲಿ ನಾನು ಇನ್ಫಾರ್ಮ್ ಮಾಡ್ತೀನಿ. ಅಲ್ಲಿ ಏನೇನು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಇನ್ಫಾರ್ಮ್ ಮಾಡಿ ಇಲ್ಲಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ನಮ್ಮ ತಾಲೂಕಲ್ಲಿ ಮೊದಲನೇ ಶಾಲೆ ಸರ್ ಇವಾಗ ನೀವು ವಿಸಿಟ್ ಹೋಗಿರೋ.
ಇಲ್ಲ, ಇದು ಎರಡನೇ ಶಾಲೆ.
ಸರ್, ಆ ಶಾಲೆಗೂ ಈ ಶಾಲೆಗೆ ಏನಾದರೂ ವ್ಯತ್ಯಾಸ ಇತ್ತಾ?
ತುಂಬಾ ಡಿಫ್ರೆನ್ಸ್ ಇದೆ.
ಸರ್, ಕೆಲ ದಿನಗಳಿಂದ ಇದೇ ಶಾಲೆಗೆ ಒಬ್ಬ ರಾಜಕಾರಣಿ ಒಬ್ಬರು ಭೇಟಿ ನೀಡಿ ದತ್ತು ತಗೋತೀವಿ ಅಂತ ಹೇಳಿದ್ರು.
ಏನು?
ದತ್ತಿಗೆ ತಗೋತೀವಿ ಅಂತ ಹೇಳ್ಬಿಟ್ಟು ಹೋದ್ರು, ಮತ್ತೆ ಈ ಕಡೆ ಬಂದೇ ಇಲ್ಲ.
ಹಾಂ, ಓಕೆ.
ಅದೇ ರೀತಿ ನೀವು ಆಗ್ತೀರಾ, ಇಲ್ಲಾಂದ್ರೆ ಏನಾದರೂ ಇಂಪ್ರೂವ್ಮೆಂಟ್ ಮಾಡ್ತೀರಾ?
ಅದು ರಾಜಕೀಯ ವ್ಯಕ್ತಿಗಳು ಹೇಳೋ ಮಾತು.
ಅದಕ್ಕೆ ಅಲ್ಲ, ಅದು ಅದಕ್ಕೆ ಈಗ ನಾವು ಇಂಪ್ಲಿಮೆಂಟ್ ಮಾಡಿದ ನಂತರ ನಾವು ನಿಮಗೆ ತೋರಿಸ್ತೀವಿ. ಆವಾಗ ನಿಮ್ಮನ್ನೇ ಕರಿತೀವಿ, ಮಾಧ್ಯಮ ಮಿತ್ರರನ್ನ ಕರೆದು ಏನೇನು ಇಂಪ್ಲಿಮೆಂಟ್ ಮಾಡಿದ್ದೀವಿ, ಈಗ ನೀವು ಡೀಟೇಲ್ಸ್ ಎಲ್ಲ ಫೋಟೋ ಒಂದು ಶೂಟ್ ತಗೊಳ್ಳಿ. ಈಗ ಆ ಇಂಪ್ಲಿಮೆಂಟ್ ಮಾಡಿದ ಮೇಲೆ ಏನು ಇರುತ್ತೆ ಅದನ್ನು ನಿಮಗೆ ತೋರಿಸ್ತೀವಿ ನಾವು.